ಸ್ನೇಹಿತರೆ, ಅನಾದಿ ಕಾಲದಿಂದಲೂ ಮಹಿಳೆಯರ ಮೇಲೆ ದೌರ್ಜನ್ಯಗಳು ನಡೆಯುತ್ತಲೇ ಬಂದಿವೆ. ವಯಸ್ಸಿಗೆ ಬಂದ ಮಹಿಳೆಯರು ತಮಗಿಷ್ಟವಾದ ವರನನ್ನು ಆರಿಸಿಕೊಂಡರೆ ಅಥವಾ ಪ್ರೀತಿಸಿದರೆ ಅಥವಾ ಅಕ್ರಮ ಸಂಬಂಧವನ್ನ ಹೊಂದಿದ್ದರೆ ಯಾವ ರೀತಿ ಶಿಕ್ಷೆಯನ್ನ ವಿಧಿಸಲಾಗ್ತಾ ಇತ್ತು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮರದ ಕುದುರೆ. ಮರದ ಕುದುರೆಯ ಮೇಲೆ ಕೋಲನ್ನ ಇರಿಸಲಾಗ್ತಾ ಇತ್ತು. ಕೆಲವೊಮ್ಮೆ ಅದರ ಜೊತೆ ಮೊಳೆಗಳನ್ನ ಇರಿಸಲಾಗ್ತಾ ಇತ್ತು. ನಂತರ ಮಹಿಳೆಯರನ್ನ ನಗ್ನಗೊಳಿಸಿ ಆಕೆಯನ್ನ ಆ ಮರದ ಕೋಲಿನ ಮೇಲೆ ಕೂರಿಸಲಾಗ್ತಾ ಇತ್ತು. ಈ ನೋವನ್ನ ತಾಳಲಾರದೆ ಆಕೆಗೆ ರಕ್ತಸ್ರಾವವಾಗಿ ಸಾವನ್ನಪ್ತಾ ಇದ್ಲು. ಹ್ಯಾಂಡ್ ಕ್ಲ್ಯಾಂಪ್ಸ್. ಈ ರೀತಿ ಚೀನಾದಲ್ಲಿ ಶಿಕ್ಷಿಸಲಾಗ್ತಾ ಇತ್ತು. ಮಹಿಳೆಯ ಕೈಗಳನ್ನ ಕಟ್ಟಿಯಾಕಿ ಅವಳ ಬೆರಳುಗಳಿಗೆ ಒಂದು ರೀತಿಯ ಕ್ಲಿಪ್ಗಳನ್ನ ಹಾಕಲಾಗ್ತಾ ಇತ್ತು. ಈ ಕ್ಲಿಪ್ಗಳಿಂದ ಅವಳ ಬೆರಳುಗಳು ಕತ್ತರಿಸುವವರೆಗೂ ಅದರಿಂದ ಹಿಂಸಿಸಲಾಗ್ತಾ ಇತ್ತು. ನಂತರ ಅವಳ ಮೇಲೆ ತಣ್ಣೀರನ್ನ ಎರಚಲಾಗ್ತಾ ಇತ್ತು. ಇದರಿಂದ ಗಾಯಗಳು ತೀವ್ರವಾಗಿ ಉರಿತಾ ಇದ್ವು. ಈ ರೀತಿ ಆಕೆಗೆ ಮತ್ತೆ ಮತ್ತೆ ಸಾಯುವವರೆಗೂ ಶಿಕ್ಷಿಸಲಾಗ್ತಾ ಇತ್ತು. ನಂತರದ ಕಾಲದಲ್ಲಿ ಈ ರೀತಿಯ ಕ್ಲಿಪ್ಗಳನ್ನ ಅನೇಕ ಸೈಜ್ಗಳಲ್ಲಿ ಬಿಡುಗಡೆ ಮಾಡಿದರು. ಇದರಿಂದ ಅವಳ ತೊಡೆ, ಪಾದ, ಕೈಗಳು ಹಾಗೂ ಮುಂತಾದ ಭಾಗಗಳನ್ನ ಕತ್ತರಿಸಲಾಗ್ತಾ ಇತ್ತು. ಎಮ್ಮೆಯ ಚರ್ಮದಿಂದ ತಯಾರಿಸಿದ ಚಡಿಯ ಏಟು. ಆಗಿನ ರಾಜ ಮಹಾರಾಜರು ಬಹುಪತ್ನಿತ್ವ ಮಾತ್ರವಲ್ಲ, ತಮಗಿಷ್ಟವಾದ ಮಹಿಳೆಯರನ್ನ ದೈಹಿಕವಾಗಿ ಬಳಸ್ಕೊಳ್ತಾ ಇದ್ರು. ಇದಕ್ಕೆ ತಿರಸ್ಕರಿಸಿದ ಮಹಿಳೆಯರ ವಸ್ತ್ರವನ್ನ ಬಿಚ್ಚಿ ಚಡಿಯೇಟನ್ನ ಕೊಡಲಾಗ್ತಾ ಇತ್ತು. ಇನ್ನೂ ಕೆಲವು ಬಾರಿ ಚಡಿಯ ಬದಲಾಗಿ ಕೋಲನ್ನ ಬಳಸಿ ಕರುಳು ಕಿತ್ತು ಬರುವಂತೆ ಹೊಟ್ಟೆಗೆ ಒಡೆಯಲಾಗ್ತಾ ಇತ್ತು. ವರ್ಜಿನ್ ಬೆಲ್ಟ್ಸ್. ಮಹಿಳೆಯರಿಗೆ ಬಲವಂತವಾಗಿ ಕಬ್ಬಿಣದ ಒಳಉಡುಪುಗಳನ್ನ ಧರಿಸಲು ಹೇಳ್ತಾ ಇದ್ರು. ಏಕೆಂದರೆ ಗಂಡ ಮನೆಯಿಂದ ಹೊರಗೆ ಹೋದಾಗ ಮಹಿಳೆಯರು ಬೇರೊಬ್ಬನೊಂದಿಗೆ ಲೈಂಗಿಕ ಕ್ರಿಯೆಗೆ ತೊಡಗಿಸಿಕೊಳ್ಳಬಾರದೆಂದು ಈ ರೀತಿಯ ಕಬ್ಬಿಣದ ಒಳ ಉಡುಪುಗಳಿಗೆ ಬೀಗವನ್ನ ಹಾಕಿ ಕೀಲಿಯನ್ನ ತೆಗೆದುಕೊಂಡು ಹೋಗ್ತಾ ಇದ್ರಂತೆ. Chest torture. ಅಂದಿನ ಕಾಲದಲ್ಲಿ ಮದುವೆಯಾದ ಮಹಿಳೆಯರಿಗೆ ಮಕ್ಕಳಾಗದೇ ಇದ್ರೆ ಅಥವಾ ಗರ್ಭಪಾತವಾದರೆ, ಹೆಣ್ಣು ಮಗುವಿಗೆ ಜನ್ಮವಿತ್ತರೆ ಮಹಿಳೆಯರಿಗೆ ತುಂಬಾ ಅವಮಾನ ಮಾಡ್ತಾ ಇದ್ರು. ಅದರಲ್ಲೂ ಗರ್ಭಪಾತವಾದರೆ ಅಂಥವರನ್ನ ಕಟ್ಟಿಹಾಕಿ ಆಕೆಯ ಎದೆಯನ್ನ ಒಂದು ಇಕ್ಕಳದ ರೀತಿಯ ವಸ್ತುವಿನಿಂದ ಕತ್ತರಿಸಲಾಗ್ತಾ ಇತ್ತು. ಇಲ್ಲವೇ ಮಹಿಳೆಯರನ್ನ ಕಟ್ಟಿ ಬಹಳ ಹೊತ್ತಿನವರೆಗೆ ಈ ರೀತಿ ಚಿತ್ರಹಿಂಸೆಯನ್ನ ಕೊಡಲಾಗ್ತಾ ಇತ್ತು. Virgin chamber. ಒಬ್ಬರೇ ಒಬ್ಬ ಮನುಷ್ಯ ಹಿಡಿಸುವಂತ ಕಬ್ಬಿಣದ ಗುಹೆ, ಅದರೊಳಗೆ ಚೂಪಾದ ಮುಳ್ಳುಗಳು, ಅದರೊಳಗೆ ಮಹಿಳೆಯನ್ನ ಕೂರಿಸಿ ಬಾಗಿಲುಗಳನ್ನ ಮುಚ್ಚಲಾಗ್ತಾ ಇತ್ತು ಮತ್ತು ಕೆಲವೊಮ್ಮೆ ಕೆಲವು ಚೂಪಾದ ವಸ್ತುಗಳಿಂದ ಚುಚ್ಚಿಯೂ ಸಾಯಿಸ್ತಾ ಇದ್ರಂತೆ. ಜುಡಾಸ್ ಕ್ರೆಡಲ್. ಸ್ಪೇನ್ನಲ್ಲಿ ಪಿರಮಿಡ್ ಆಕಾರದ ವಸ್ತುವನ್ನ ತಯಾರಿಸಿ ಧರ್ಮದ ಮತ್ತು ದೇವರ ಮೇಲೆ ನಂಬಿಕೆಯಿಲ್ಲದ ಅಥವಾ ಆಚಾರಗಳನ್ನ ಮಾಡದ ಮಹಿಳೆಯರಿಗೆ ಹಿಂಸಿಸಲಾಗ್ತಾ ಇತ್ತು. ಆಕೆಯ ಕೈಕಾಲುಗಳನ್ನ ಕಟ್ಟಿ ನಿಧಾನವಾಗಿ ಅವಳನ್ನ ಆ ಪಿರಮಿಡ್ನ ಮೇಲೆ ಇರಿಸಲಾಗ್ತಾ ಇತ್ತು. ಆಕೆಗೆ ಚಿತ್ರಹಿಂಸೆ ಕೊಟ್ಟು ಸಾಯಿಸ್ತಾ ಇದ್ರು. Peer suffering.
ಪಿಯರ್ ಹಣ್ಣಿನ ಆಕಾರದ ವಸ್ತುವನ್ನ ಮಹಿಳೆಯ ಬಾಯಿ ಯೋನಿಗೆ ಇರಿಸಿ ನಂತರ ಸ್ಕ್ರೂಗಳನ್ನ ಬಿಚ್ಚಲಾಗ್ತಾ ಇತ್ತು. ಅದು ಹೂವಿನಂತೆ ಅರಳುವಂತೆ ಮಾಡಲಾಗಿರ್ತಾ ಇತ್ತು. ಅದರ ತುದಿ ಚೂಪಾಗಿದ್ದು ರಕ್ತಸ್ರಾವವಾಗಿ ಸಾವನ್ನಪ್ತಾ ಇದ್ರು. ಇದಿಷ್ಟು ಮಹಿಳೆಯರಿಗೆ ಕೊಡುತ್ತಿದ್ದ ಶಿಕ್ಷೆಯ ಬಗ್ಗೆ ಮಾಹಿತಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.